ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. 24ನೇ ವರ್ಷದ ಮದುವೆಯ ಹೊಸ ಬಂಧ ಬೆಸೆಯಲಿ ನಿಮ್ಮ ಅನುಬಂಧ. 24ನೇ ವರ್ಷದ ಮದುವೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶ್ರೀ ಅಂದಪ್ಪ ಜೊತೆ ಸರಸ್ವತಿ ಕೋಳೂರ ಹಾಗೂ ಶರಬತ್ತು ಜೊತೆ ಲಲಿತಾ ಕೋಳೂರ, ಇನ್ನೋರ್ವ ಮಂಜುನಾಥ್ ಜೊತೆ ಜ್ಯೋತಿವ್ವ ಕೋಳೂರ. ಅಂದಪ್ಪ ತಂದೆ ರುದ್ರಪ್ಪ ಕೋಳೂರ, ಸರಸ್ವತಿ ಗಂಡ ಅಂದಪ್ಪ ಕೋಳೂರ, ಶರಬಣ್ಣ ತಂದೆ ರುದ್ರಪ್ಪ ಕೋಳೂರ, ಲಲಿತಾ ಗಂಡ ಶರಬಣ್ಣ ಕೋಳೂರ, ಮಾಂತೇಶ ತಂದೆ ರುದ್ರಪ್ಪ ಕೋಳೂರ, ಸವಿತಾ ಗಂಡ ಮಾಂತೇಶ್ ಕೋಳೂರ, ಮಂಜುನಾಥ ಚೆನ್ನಪ್ಪ ಕೋಳೂರ, ಜ್ಯೋತಿವ್ವ ಗಂಡ ಮಂಜುನಾಥ ಕೋಳೂರ. ಕೋಳೂರ ಬಂಧುಗಳು 24ನೇ ವರ್ಷದ ಮದುವೆ ವಿವಾಹ ವಾರ್ಷಿಕೋತ್ಸವದ ನಾಡಿನ ಎಲ್ಲ ನಮ್ಮ ರೈತ ಸಂಘದ ಮುಖಂಡರಿಗೆ, ನಮ್ಮ ಎಲ್ಲ ರೈತ ಬಾಂಧವರಿಗೆ, ನಮ್ಮ ಎಲ್ಲ ರೈತ ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ಇತರರಿಗೆ ನಮ್ಮಿಂದ ಎಲ್ಲರಿಗೂ ಮದುವೆ ವಿವಾಹದ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.